ಸಹಾಯ ಕೇಳ್ತಾರೆ ಅಂತಕ್ಕಂಥದ್ದು ಒಂದು 10 ದಿವಸದಿಂದ ವೆಯ್ಟ್ ಮಾಡಿದೆ. ಬಟ್ 7-8 ಸರ್ ಬಂದ್ರೂ ಕೂಡ ನಮ್ಮನ್ನು ಭೇಟಿ ಮಾಡೋದಲ್ಲಿ ಏನಾರಲ್ಲಿ ಯಾವುದು ಕೂಡ ಮಾಡ್ತಾ ಇಲ್ಲ. ಅದಕ್ಕೆ ಕ್ಷೇತ್ರಕ್ಕೆ ಎಲ್ಲ ಆತ್ಮೀಯರನ್ನ ಕರೆಸಿ ಮಾಹಿತಿ ಕೊಟ್ಟಿದ್ದೇನೆ. ಏನಾಗಿದೆ, ಏನು ಅವಮಾನ ಮಾಡ್ತಿದ್ದಾರೆ, ಏನು ಟಾರ್ಗೆಟ್ ಮಾಡ್ತಿದ್ದಾರೆ, ಅದೆಲ್ಲವನ್ನ ಕೂಡ ಕ್ಷೇತ್ರದ ಮತದಾರರಿಗೆ ಹೇಳಿದ್ದೇನೆ. ಅಲ್ಟಿಮೇಟಾಗಿ ಅವರೇ ನನಗೆ ಹೈಕಮಾಂಡ್ ಇದ್ದಂಗೆ, ಅವ್ರೇನು ತೀರ್ಮಾನ ಮಾಡ್ತಾರೆ ಅದ್ರ ಪ್ರಕಾರ ನಾನು ನಡ್ಕೋತೀನಿ.
ಸಭೆ ನಿರ್ಣಯ ಸರಿ, ಸಭೆ ನಿರ್ಣಯ.
ಸಭೆ ಏನು ಉಡುಪಿ ಚಿಕ್ಕಮಗಳೂರು ಗೋಬ್ಯಾಕ್ ಅಂತ ಹೇಳಿದ್ಮೇಲೆ ಬೆಂಗಳೂರು ನಾರ್ತ್ನವ್ರು ಯಾಕೆ welcome ಮಾಡಬೇಕು ಅಂತ, ಯಾಕೆ welcome ಮಾಡಬೇಕು ಅಂತಕ್ಕಂಥದ್ದನ್ನು ಅವರು ಹೇಳಬೇಕು, ಕನ್ವಿನ್ಸ್ ಮಾಡಬೇಕು. ಕನ್ವಿನ್ಸ್ ಮಾಡೋದು ಬಿಟ್ಬಿಟ್ಟು ಅವರು ಮನಸ್ಸು ಇಚ್ಛೆ ಮಾತನಾಡೋದು, ಗುಂಪುಗಾರಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಇದೆಲ್ಲ ಕೂಡ ಒಳ್ಳೆ ಬೆಳವಣಿಗೆ ಎಲ್ಲ. 15 ವರ್ಷದಿಂದ ಡಿ.ಬಿ. ಚಂದ್ರೇಗೌಡರಿದ್ರು ಡಿಗ್ನಿಫೈಡ್ ಆಗಿ, ಸದಾನಂದ ಗೌಡರಿದ್ರು ಡಿಗ್ನಿಫೈಡ್ ಆಗಿ. ಅವ್ಯಾವ ಡಿಗ್ನಿಫೈಡು ಈಗ ಕಾಣ್ತಾ ಇಲ್ಲ. ಬರೀ ಬೆಂಕಿ ಹಚ್ಚತಕ್ಕಂಥ ಕೆಲಸ, ಒಬ್ರಿಗೊಬ್ರು ಲೀಡ್ರಿಗೆ ಹಚ್ಚತಕ್ಕಂಥ ಕೆಲಸ ಕೂಡ ಮಾಡ್ತಿದ್ದಾರೆ. ಅದು ಕ್ಷೇತ್ರದ ಜನತೆಗೆ ಹೇಳಿದ್ದೇನೆ, ಹಿಂಗೆಲ್ಲ ಅವಮಾನ ಆಗ್ತಿದೆ, ಸರಿಯಾದ ರೀತಿಯಲ್ಲಿ ಕ್ಷೇತ್ರಕ್ಕೆ ಯಾರು ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ಅವರಿಗೆ ತಾವು ಮತ ಕೊಡಿ ಅಂತ ಹೇಳಿದ್ದೇನೆ ಅಷ್ಟೇ.